ನೀನ್ ಯಾಕೆ ನಿಮ್ಮ ಮಕ್ಕಳನ್ನ ಸಾಲಿ ಬಿಡಿಸ್ಬೇಕು, ಅವ್ರನ್ನ ಮದುವೆ ಮಾಡ್ಬೇಕು, ಅವ್ರನ್ನ ದುಡ್ಯಾಕ ಇಡ್ಬೇಕಂತೀಯಲ್ಲ?
ಈ ಹೌದ್ರಿ ಗುರುಗಳ, ನಾವು ಸುಮ್ಮನೆ ಏನ್ ಕರೆದ ನೌಕರಿ ಕೊಡೋದ ನನ್ನ ವಿಚಾರ ಏನೈತಲ್ಲ, ಏನ್ ಕರೆದ ನೌಕರಿ ಕೊಡೋದ ನಮಗರ ಇಷ್ಟ ಕೆಲಸ ಒಟ್ಟು ಹೆಸರು ಬರೆಯಕ್ ಕಲ್ತಾವಂತ ನಮ್ಮ ವಿಚಾರ ಇತ್ತು.
ಹ ಹ ಹ ಹ ಹ
ಈಗ ಆತ ಈ ಮಗ ಬೇಕಾದ್ರೆ ಮಗ ಹೋಗೋಣಕ ಈಕಿ ಹನುಮೂನ್ ಸಾಲಿ ಬಿಡಿಸ್ತೇನೆ ನಾನು.
ಹ ಆಯ್ತಾ?
ಯಾಕಂದ್ರ ನಮ್ಮ ಮಳೆಯ ನೌಕರಿ ಮಾಡ್ತಾನಪ್ಪ, ಮಿಲ್ಟ್ರಿ ಆಗದ ನಾವು.
ಹ ನಿಮ್ಮ ಮಳೆಯ ಮಿಲಿಟರಿ ಆಗದ.
ಹ್ಮ್ ಅದಕ್ಕೆ ನಾವೇನ್ ವಿಚಾರ ಮಾಡೀವ, ನಮ್ಮ ತಂಗಿ ನಾನು ವಿಚಾರ ಏನ್ ಮಾಡೀವಿ ಅಂತಂದ್ರ, ನನ್ನ ಮಗಳು ಕೊಟ್ಟು ಮದುವೆ ಮಾಡ್ತೇನೆ ಅಂತ ಮಾತು ಕೊಟ್ಬಿಟ್ಟೆ ನಾ.
ಹಾ ನಿಮ್ಮ ಮಗಳು ಕೊಟ್ಟು ಮದುವೆ ಮಾಡ್ತಿದ್ದೆ.
ಹ್ಮ್
ಎಷ್ಟು ನಿನ್ ಮಗಳು ವಯಸ್ಸೀಗ?
ಮೊನ್ನೆ ಹೋಗಿದ್ಯಾ
ಅದ ಸಂಕ್ರಮಣ.
ಸಂಕ್ರಮಣ ಅಲ್ಲ, ಮೊನ್ನೆ ಸಂಕ್ರಮಣಕ್ಕೆ ಹನ್ನೊಂದು ಹನ್ನೆರಡರಾಗ
ಹ ಏಯ್ ನಾಗಣ್ಣ, ಹನ್ನೊಂದು ತುಂಬ ಹನ್ನೆರಡರಾಗ ನೀ ಏನಾರು ಮದುವೆ ಮಾಡಿದಂದ್ರ ಸರ್ಕಾರದವ್ರು ನಿನ್ನ ಒದ್ದು ಒಳಗ್ ಹಾಕ್ತಾರ.
ಆಕೆನ ಸರ್ಕಾರದ ಮಗಳ ನನ್ನ ಮಗಳ್ರಿ ಮತ್ ಬಿಡ್ರಿ ಅಲ್ಲ.
ನಿನ್ ಮಗಳ ನಾಗಣ್ಣ, ಸರ್ಕಾರ ಒಂದ್ ಕಾನೂನು ಚೌಕಟ್ಟು ಹಾಕೊಂಡೈತಿ.
ಏನಂತ?
ಹದಿನೆಂಟು ವರ್ಷದ ಮೇಲೆ ಹೆಣ್ಮಕ್ಳು ಮದುವೆ ಮಾಡ್ಬೇಕು, ಇಪ್ಪತ್ತೊಂದು ವರ್ಷದ ಮೇಲೆ ಗಂಡ್ಮಕ್ಳು ಮದುವೆ ಮಾಡ್ಬೇಕು.
ಹ್ಮ್ ಮತ್ತ ಅವಾಗ ನಮ್ಮಮ್ಮನ ಕಾಲಾಗ ತೊಟ್ಲಕ್ ತಾಳಿ ಕಟ್ತಿದ್ರಲ್ವ ಯಪ್ಪ.
ನಾಗಣ್ಣ, ಅವ್ ತೊಟ್ಲು ಕಾಲ್ಗೆ ಕಟ್ತಿದ್ರು.
ಹಾ ಹಾ
ಈಗ ಹಂಗಲ್ಲ. ಈಗ ಒಂದು ನಮ್ದೇ ಆಗಿರ್ತಕ್ಕಂಥ ಸಂವಿಧಾನ ಐತಿ, ನಮ್ದೇ ಆಗಿರ್ತಕ್ಕಂಥ ಕಾನೂನು ಐತಿ.
ಹಾ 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 ಹಾ
ಅದ್ರೊಳಗೆ ಎಡಿ ಒಳಗ ಬದುಕ್ಬೇಕು. ನೀ ಅಚಾನಕ್ ನಿನ್ ಮಕ್ಕಳನ್ನ ಸಾಲಿ ಕಲ್ಸಂಗಿಲ್ಲ ಅಂತ ತಿಳ್ಕೊ, ನಿನ್ನ ಸರ್ಕಾರದವ್ರು ಒಳಗ್ ಹಾಕಾರ, ಜೈಲಿಗೆ ಹಾಕಾರ.
ಹಾ ಜಿಡಿಗೆ ಅದೇ ಗುಡಿಗೋ ಮರ.
ಅಚಾನಕ್ ನೀ ಏನಾರು ನಿನ್ ಮಗಳದ ಮದ್ವಿ ಮಾಡಕತ್ತಿದೆ ಅಂದ್ರೆ ಕನ್ಯಾ ನೋಡೋರು ಮದ್ವಿ ಮಾಡ್ಕೊಳ್ಳೋರ್ನು ಒಳಗ್ ಹಾಕಾರ.
ಹಾ ಹಾ
ನಗಣ, ಹಿಂಗೆಲ್ಲ ಸಣ್ಣ ಸಣ್ಣ ವಯಸ್ಸಿನಾಗ ಮದ್ವಿ ಮಾಡಿ ಒಂದ್ ಸಾವಿರ ಜನ ಗಂಡ್ಮಕ್ಳು ಅದಾರ ಅಂತಂದ್ರ ಒಂಬೈನೂರ ಇಪ್ಪತ್ತಾರು ಜನ ಹೆಣ್ಮಕ್ಳು ಅದಾರ.
ಹಾ ಹಾ ಉಳ್ಕಾದ್ರೆ ಎಲ್ಲಿ ಹೋದ್ರು ಅವ್ರು?
ಉಳ್ಕದ್ರ ನಿನ್ನಂಗ ಆಲೋಚನೆ ಮಾಡಿ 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 ಸಣ್ಣ ಸಣ್ಣ ವಯಸ್ಸಿನಾಗ ಮದ್ವಿ ಮಾಡಿ ಅವ್ರು ಡಿಲಿವರಿ ಆಗೋ ಸಂದರ್ಭಕ್ಕೆ ಸತ್ತು ಹೋಗ್ಯಾರ.
ಹಾ ಅಯ್ಯೋ.
ನಗಣ, ಹೆಣ್ಣು ಹುಟ್ಟಿದ್ರು ಹುಣ್ಣು ಅಂತೇಳಿ ಹೊಟ್ಟೆಗಿರೋದು ಗಂಡು ಹೆಣ್ಣಂತ ನೋಡ್ಬಿಟ್ಟು ಹೆಣ್ಣಾಗಿದ್ರ ಕತ್ತಿ ಚಿಕ್ಕೊಂದಾರ ನಗಣ.
ಹಾ
ಇದು ಪರಿಸ್ಥಿತಿ ಏನಾಗೈತೆ ಅಂತಂತಂದ್ರ, ಇದು ಕರ್ನಾಟಕದ ಪರಿಸ್ಥಿತಿ.
ಹ್ಮ್ ಹ್ಮ್
ಆದ್ರ ಆ ಕಡೆ ಹರಿಯಾಣ, ರಾಜಸ್ಥಾನ್ ಕಡೆ ಒಂದ್ ಸಾವಿರ ಜನ ಗಂಡ್ಮಕ್ಳಿಗೆ ಐದ್ನೂರಿಂದ ಆರ್ನೂರು ಏಳ್ನೂರು ಜನ ಹೆಣ್ಮಕ್ಳು ಅದಾರ.
ಹ್ಮ್ ಭಾಳ ಕಮ್ಮಿ ಆತ್ರಿ ಇದು.
ಮುಂದವರೆಲ್ಲ ನಿಮ್ಮಂತರ ಮನಿಗೆ ಬರಾಕತ್ತಾರ.
ಹ್ಮ್
ನಿಮ್ ಮಗಳು ಕೊಡ್ರಿ, ಎರಡ್ ಲಕ್ಷ ಕೊಡ್ತೇನೆ, ಮೂರ್ ಲಕ್ಷ ಕೊಡ್ತೇನೆ, ನಾಲ್ಕು ಲಕ್ಷ ಕೊಡ್ತೇನೆ ಅಂತ.
ಹ್ಮ್ ಹ್ಮ್
ಇಲ್ಲೇ ರೈತರಿಗೆ ಕನ್ಯಾ ಕೊಡುವಲ್ರು.
ಹ್ಮ್
ಅಲ್ಲಿ ಅವ್ರು ನಾಲ್ಕು ಲಕ್ಷ ಅಂದ್ಬಿಟ್ಟಿಗ್ಲಿ ನೀ ಏನ್ ಮಾಡ್ತೀಯ ಹೇಳಿ? ನಿನ್ ಮಗಳು ಕೊಟ್ಟು ಕಳಿಸ್ಬಿಡ್ತೀನಿ, ನಿಂದೊಂದು ಕಿಡ್ನಿ ಕೊಡ್ತೀನಿ, ಒಂದ್ ಕೋಟಿ ರೂಪಾಯಿ ಕೊಡ್ತೇನೆ.
ಕೊಟ್ಟು ಬಿಡೋದು. ಹೌದು. ಇರವೆ ಆಡದ ಕೊಟ್ಟು ಏನು ಮಾಡಂದಿಪ್ಪ?
ಅಲ್ಲೋ ನಗಣ್ಣ, ಎಲ್ಲ ಸುದ್ದಿರೋ ನಿನ್ ಮಗಳನ್ನ ನಾಲ್ಕು ಲಕ್ಷ ರೂಪಾಯಿಗೆ ಯಾರಿಗೆ ಕೊಡ್ತೇನೆ ಅಂತೀಯಲ್ಲ? ಅವ್ರಲ್ಲಿ ಹೋಗಿ ವೇಷಾವಟಿಕೆ ಮಾಡ್ತಾರೋ, ಕಣ್ ತಕೊಂತಾರೋ, ಕಿಡ್ನಿ ತಕೊಂತಾರೋ, ಏನ್ ಮಾಡ್ತಾರೋ ಗೊತ್ತಿಲ್ಲ.
ಹಾ
ಒಂದ್ ದಿವ್ಸ ನಿನ್ ಮಗಳಿಗೆ ಆಕ್ಸಿಡೆಂಟ್ ಆಗೈತೆ ಅಂತೇಳಿ ಫೋನ್ ಮಾಡ್ತಾರ, ನೀ ಅಲ್ಲಿ ಹೋಗ್ಲಿಲ್ಲ, ನಿನ್ ಮಗಳು ನೋಡ್ಲಿ.
ಅವ್ವ.
ಇಂಥವೆಲ್ಲ ನಮ್ಮ ಹಳ್ಳಿ ಒಳಗೆ ನಡೆದವ್ ನಗಣ. ಅದಕ್ಕೆ ಶಿಕ್ಷಣ ಮಕ್ಕಳಿಗೆ ಮುಖ್ಯವಾಗಿತ್ತು.
ಆ ಹ್ಮ್
ಅದಕ್ಕಾಗಿ ಸರ್ಕಾರ ಎಲ್ಲ ಮಕ್ಕಳಿಗೂ ಉಚಿತವಾಗಿರ್ತಕ್ಕಂಥ ಶಿಕ್ಷಣ ಕೊಡೋದ್ರ ಜೊತೆಗೆ ಅವರಿಗೆ ಮೊಟ್ಟೆ, ಹಾಲು, ಅದ್ರ ಜೊತೆಗೆ ಈ ಪುಸ್ತಕ, ಚೀಲ ಮತ್ತೆ ಇಂಥದ್ದೆಲ್ಲ ಹೆಚ್ಚೆಚ್ಚು ಕೊಡ್ತಕ್ಕಂಥ ಕೆಲಸ ಮಾಡಾಕತೈತಿ.
ಹಾ ಹಾ ಹಾ
ಅದಕ್ಕೆ ನಾಗಣ್ಣ, ಈ ದೇಶದ ಆಸ್ತಿ ಅಂದ್ರೆ ಪಾರ್ಲಿಮೆಂಟ್ ಅಲ್ಲ, ವಿಧಾನಸೌಧ ಅಲ್ಲ, ದೊಡ್ಡ ದೊಡ್ಡ ಕಟ್ಟಡ ಅಲ್ಲ, ಬೆಳ್ಳಲ್ಲ, ಬಂಗಾರ ಅಲ್ಲ.
ಹಾ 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 ಹೌದು.
ಈ ದೇಶದ ಆಸ್ತಿ ಅಂದ್ರೆ ಮಕ್ಕಳು.
ಮಕ್ಕಳು ಕಟ್ಟಬಹುದು, ಕಟ್ಟಬಹುದು, ತಗೋಬಹುದು, ತಗೋಬಹುದು.
ಪಾರ್ಲಿಮೆಂಟ್ ಬಿದ್ರೆ ಕಟ್ಟಬಹುದು, ವಿಧಾನಸೌಧ ಬಿದ್ರೆ ಕಟ್ಟಬಹುದು, ಬೆಳ್ಳಿ ಹೋದ್ರೆ ತಗೋಬಹುದು, ಬಂಗಾರ ಹೋದ್ರೆ ತಗೋಬಹುದು, ಮಕ್ಕಳು ಹೋಗ್ಬಿಟ್ರೆ ನೋಡ್ ನಾಗಣ್ಣ.
ಮನಿನ ಮುರಿದು ಹೋಗತ್ರಿ. ಹೌದು.
ಅದಕ್ಕ ಮಕ್ಕಳಿಗೆ ಆಸ್ತಿ ಮಾಡೋ ಅವಶ್ಯಕತೆ ಇಲ್ಲ.
ಹಾ
ಈಗ ಮಕ್ಕಳನ್ನ ಆಸ್ತಿ ಮಾಡ್ಕೋಬೇಕಂತ.
ಹಾ ಅಂದ್ರೆ ಓಸು ಮಕ್ಕಳು ಮಾರದನ್ರಿ ಇವು?
ಮಾರದಲ್ಲೋ ನಾಗಣ್ಣ, ಅವ್ರಿಗೆ ಒಳ್ಳೆ ಶಿಕ್ಷಣ ಕೊಡ್ಬೇಕು, ವಿದ್ಯಾ ಬುದ್ಧಿ ಕೊಡ್ಬೇಕು.
ಹಾ ವಿದ್ಯಾಬುದ್ಧಿ. ಹಾ ಹಾ ಹ್ಞೂ
ನೋಡಿಲ್ಲಿ ಎಪ್ಪತ್ತೆಂಬತ್ತು ವರ್ಷದ ಮುದುಕರು ಚಂದಾಗಿ ಬದುಕಾಕತ್ತಾರ, ಮೂವತ್ ನಲವತ್ತು ವರ್ಷದವ್ರು ಹಲಿಗೆ ಹೊಡ್ಯಾಕತ್ತಾರ.
ಬದುಕಾಕತ್ತ. ಯಾಕೆ ಹೊಡ್ಯಾಕತ್ತಾರ?
ನಗಣ, ಎಲ್ಲಾರು ಗುಟ್ಕ ತಿನ್ನೋದು, ಶೇರೆ ಕುಡಿಯೋದು.
ಒಬ್ಬರು ಬೇಕಾದ್ರೆ ನೀನು ಅಲ್ಲಿ ಬಸ್ ಸ್ಟ್ಯಾಂಡ್ ಹೋಗಿ ನೀನು ಒಬ್ರು ಸುಮ್ಮನೆ ಇರಂಗಿಲ್ಲ.
ಹ್ಮ್ ಹಾ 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 ಹಾ
ನಮ್ಮ ಮನ್ಯಾಗ ನನಗೊಂದು ಮೊಬೈಲು, ನನ್ನ ಹೆಂಡತಿಗೊಂದು ಮೊಬೈಲು, ನನ್ನ ಮಗಳಿಗೊಂದು ಮೊಬೈಲು, ನನ್ನ ಮಗ್ಗೊಂದು ಮೊಬೈಲು, ಅವ್ರಿಗೊಂದು ರೂಮು, ನನಗೊಂದು ರೂಮು, ಅವ್ರಿಗೊಂದು ರೂಮು. ನಾವು ಒಟ್ಟ ಮಾತಾಡಂಗಿಲ್ಲ.
ಹಾ
ನಮಗೆ ನಮಗೆ ಸಂಬಂಧನ ಇಲ್ಲ ಈಗ.
ಇಲ್ಲ ಸುದ್ದಿ ಹಾ ಸುದ್ದಿಲ್ಲ.
ಯಾರನ್ನ ಯಾರು ಮಾತಾಡ್ಸಲ್ಲ. ಬೇಕಾದ್ರೆ ನೀ ಬಸ್ನ್ಯಾಗ ಹತ್ತ ಒಬ್ರನ್ನೊಬ್ರು ಮಾತಾಡ್ಸಂಗಿಲ್ಲ. ಅವಾಗ ಮಗ್ಗಲ್ದ ಕುಂತವ್ರನ್ನ ಮಾತಾಡ್ಸ್ಕೊಂತ ಬರ್ತಿದ್ವಿ ನಾವು.
ಹೌದು.
ಈಗ ಹಂಗಿಲ್ಲ, ಯಾರನ್ನು ಯಾರು ಮಾತಾಡ್ಸಲ್ಲ.
ಹಾ ಸುದ್ದಿಲ್ಲ.
ಹಿಂಗ ಬೇಕಾದ್ರೆ ಹನುಮಪ್ಪನ ಗುಡಿಯಾಗ ಕುಂತಿರ್ತಕ್ಕಂಥ ಒಂದು ಹುಡುಗನ್ನ ನೀನ್ ಎಬ್ಸೋದಲ್ಲ, ಗುಡ್ಯಾನ್ ಹನುಮಪ್ಪ ಬಂದು ಹೇಳಂದ್ರೆ ಹೇಳಲ್ಲ.
ಹಾ ಹಾ ಬಿಸ್ಗಂದ್ರು.
ಅಂತ ಪರಿಸ್ಥಿತಿ ಆಗೈತೆ ನಗಣ.
ಹೌದು.
ಅದಕ್ಕೆ ನಾವೆಲ್ಲ ಏನ್ ಮಾಡ್ಬೇಕಾಗೈತೆ ಅಂತಂದ್ರ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ಬೇಕಾಗೈತೆ.
ಹಾ ಹೌದು.
ಆಗಲ್ಲ ಅಲ್ಲೆಲ್ಲ ಬರ್ದಾರ, ಎಷ್ಟು ಚಂದ ಬರ್ದಾರ ಶಾಲೆಗೆಲ್ಲ ಅಂತಂತಂದ್ರ ನಗಣ್ಣ, ದಯವಿಟ್ಟು ಅಷ್ಟೆಲ್ಲ ನೋಡ್ಕೊಂಡು ನಾವೇನಾಗ್ಬೇಕಂತಂದ್ರ ಚಲೋ ಆಗ್ಬೇಕು.
ಹಾ ಹೌದು ಹೌದು. ಹಾ ಖರೀದಿಗಳು.
ಚಲೋ ಆಗೋದ್ರ ಜೊತೆಗೆ ನೌಕರಿ ಸಿಗ್ತತೆ ಅಂತೇಳಿ ಸಾಲಿ ಕಲಿಯೋದಲ್ಲ, ಒಳ್ಳೆ ವ್ಯಕ್ತಿಗಳಾಗ್ತಾರೆ, ಒಳ್ಳೆ ವಿಚಾರವಂತರಾಗ್ತಾರೆ.
ಹಾ ಅಲ್ಲ ಅಲ್ಲ, ವ್ಯಕ್ತಿಗಳಲ್ಲ. ಹೌದು.
ನಾವು ನಮ್ ಕಣ್ಣಾಗ ನೀರ್ ಬಂದ್ರು ಪರವಾಗಿಲ್ಲ, ಇನ್ನೊಬ್ಬರ ಕಣ್ಣಾಗ ನೀರ್ ಬರ್ದಂಗ ಇರ್ಬೇಕ.
ಹಾ ಇರ್ಬೇಕು ಇರ್ಬೇಕು.
ಅಂದ್ರ ಬುದ್ಧಿವಂತರ ಮಧ್ಯೆ ಬುದ್ಧನಾಗಿರ್ಬೇಕಂತ, ಮೂರ್ಖರ ಮಧ್ಯೆ ಮೌನವಾಗಿರ್ಬೇಕಂತ, ಸಂತರ ಮಧ್ಯೆ ಶಾಂತವಾಗಿರ್ಬೇಕಂತ, ಸಂಬಂಧಿಕರ ಮಧ್ಯೆ ಸುಮ್ಮನಿರ್ಬೇಕಂತ, ಒಂದ್ ದಿವ್ಸ ಮಿಂಚಿ ಮರೆಯಾಗ್ಬೇಕಂತ, ಆ ಮಿಂಚನ್ನ ಜನ ನಿಂತು ನೋಡಿ ಬೆರಗಾಗ್ಬೇಕಂತ, ಅಂತ ಅದ್ಭುತ ವ್ಯಕ್ತಿಗಳಾಗ್ಬೇಕು ನಾವು.
ಹಾ ಹೌದು ಹೌದು. ಹೌದ್ರಿ. ಹೌದು. ಹಾ ಹಾ ಎಂತ ಮಾತು. ಹೌದು ಹೌದು.
ಅದಕ್ಕೆ ನಗಣ ಏನು ಅಂತಂತಂತಂದ್ರೆ ಈಗ ಸರ್ಕಾರ ನಿನ್ ಹೆಂಡತಿ ಎಲ್ಲೇ ಹೊಂಟಾಳ, ಆಕೆ ಹೊಂಟ್ರೆ ನಿನಗೇನ್ ತೊಂದ್ರೆ ಆತ ಹೇಳ?
ಹಾ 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 ಓ ಹೌದ್ರಿ. ಈಗ ಊರಿಗೆ ಹೋಗ್ತಾನೆ ಊರಿಗೆ ಹೋಗ್ತಾನೆ ಅಂತಾಳ. ಈಗ ಊರಿಗೆ ಹೋಗ್ತಾನೆ ಅಂತ ರೆಡಿಯಾಗಿ ನಿಲ್ತಾಳ. ಬಸ್ ಕೈಯನ್ ಚೀಲ ಹಿಡಿದು ಐದೂರು ನೂರು ನಾಲ್ಕು ಕೊಡ್ಬೇಕು ಆಕಿಗೆ.
ಈಗೇನ್ ಕೊಡೋ ಅವಶ್ಯಕತೆ ಇಲ್ಲ, ಅವ್ರ ಅಕೌಂಟಿಗೆ ರೊಕ್ಕ ಹಾಕತ್ತಾರ ಸರ್ಕಾರ.
ಹ್ಮ್ ಹ್ಮ್ ಅದಕ್ಕೆ ನೀನು ಕಂಪ್ಯೂಟರ್ ಅಂಗಡಿಗೆ ಹೋಗಿದ್ದೆ ನೀನು ರೊಕ್ಕ ತಕೊಂಬರಕ, ಮತ್ತೆ ತಗೊಂಬಂದ ನನಗೊಂದು ಸಾವಿರ ಕೊಡಬಾರ್ದು.
ನಗಣ್ಣ ಅಚಾನಕ್ ಅವ್ರು ಏನಾರು ಸರ್ಕಾರದವ್ರು ನಿಮ್ಮ ಅಕೌಂಟ್ಗೆ ಹಾಕಿದ್ರಂತಂದ್ರ ಅವು ಮನೆಗೆ ಬರ್ತಿದ್ದಿಲ್ಲ.
ಹಾ ಇಲ್ಲಿ ನಮ್ಮ ಅಕೌಂಟ್ಗೆ ಏನಾರು ಹಾಕಿದ್ರ ಮನೆಗೆ ಬರ್ತಿದ್ದಿಲ್ಲ. ಒಂದ್ ಎಂಟು ಮಂದಿ ಕೂಡ್ಕೊಂಡು ದಾಬಾಕ್ ಹೋಗಿ ಸೆರೆ ಕುಡಿದು ಉಂಡು ಕೇಕಿ ಹೊಡೆದು ಜಗಾಡಿ ಬಂದ್ಬಿಡೋದು.
ಹ್ಮ್ ಹಾ ನೋಡ್ ನಗಣ್ಣ, ಅದಕ್ಕೆ ಸರ್ಕಾರ ಏನ್ ಮಾಡೈತೆ ಅಂತಂದ್ರ ಅವ್ರ ತಾಯಂದ್ರಿಗೆ ಎರಡೆರಡು ಸಾವಿರ ರೂಪಾಯಿ ಹಾಕ್ತೈತಿ.
ಹ್ಮ್ ಕರೆ ಕರೆ.
ಅದು ಸರಿಯಾದ ರೀತಿಯಿಂದ ಮಕ್ಕಳಿಗೆ ಮುಟ್ತತಿ, ಎದಕ್ಕಾರ ಹೋಗ್ತತಿ.
ಹೌದು. ಹಾ
ಅವ್ರಿಗೆ ಬೇಕಂದ್ರ ಪ್ರವಾಸಕ್ಕೆ ಹೋಗಕ್ ರೊಕ್ಕನಾರ ಕೊಡ್ತಾರ.
ಹಾ ಹಾ
ಕಡೆಗೆ ಸರ್ ಏನಾರ ಒಂದು ಪ್ರತಿಭಾ ಕಾರಂಜಿ ನಡ್ದತಿ, ಪ್ರೇಸ್ಗೆ ರೊಕ್ಕ ಬೇಕಂದ್ರ ಅವ್ರ ಕೊಡ್ತಾರ.
ಹ್ಮ್ ಹ್ಮ್ ಈಗ ಸರ್ ಸಣ್ಯರಾಗ್ಯಾರ್ರಿ.
ನೀ ಏನ್ ಕೊಡಕ್ ಸಾಧ್ಯತೆ ಹೇಳ? ಹ
ಪ್ರವಾಸಕ್ಕೆ ಹೋಗ್ಬೇಕಂತಂದ್ರೆ ನಿಮ್ಮ ಅಪ್ಪನ ಕೇಳ್ಬಾಡ್ರಿ, ಹೋಗಿ ನಿಮ್ಮ ಮೌನ ಕೇಳ್ರಿ, ಮುಚ್ಚಿಟ್ಟಿರ್ತಾರ ಅಂತ ಹೇಳ್ತಾರ.
ಹ ಹ ಅದಕ್ಕೆ ಅದಕ್ಕೆ ನಗಣ
ಸರ್ ಸಣ್ಯರಾಗ್ಬಿಟ್ರಿ ಈಗ. ಅದಕ್ಕೆ ಗುರುಗಳ ನಮ್ಮ ಶಾಲೆಗೆ ಬಂದು ಬಹಳ ಚೆನ್ನಾಗಿ ತಿಳಿಸಿ ಹೇಳಿದ್ರಿ.
ಹ್ಮ್ ಅಷ್ಟಲ್ಲ ನಗಣ, ಅವ್ರಿಗೆ ಬಸ್ ಚಾರ್ಜ್ ಫ್ರೀ ಐತಿ, ಆ ಬಳಿಕ ಅನ್ನಭಾಗ್ಯ ಕೊಟ್ಟತಿ, ಆ ಬಳಿಕ ಕರೆಂಟ್ ಫ್ರೀ ಮಾಡೈತಿ.
ಪುಸ್ತಕ. ಹಾ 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 ಹಾ
ಇಂಥ ಹಲವಾರು ಯೋಜನೆಗಳನ್ನ ಸರ್ಕಾರ ಯಾಕೆ ಕೊಟ್ಟತಿ ಅಂತಂತಂದ್ರ ಎಲ್ಲರಿಗೂ ಕೂಡ ಏನಾಗ್ಬೇಕು ಅಂತ ಆರ್ಥಿಕವಾಗಿ ಸಬಲರಾಗ್ಬೇಕು, ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅನ್ನೋ ನಿಟ್ಟಿನೊಳಗ ನಾವೆಲ್ಲರೂ ಚೆನ್ನಾಗ್ ಆಗ್ಬೇಕು, ಎಲ್ಲರೂ ಗೌರವಯುತವಾಗಿ ಬದುಕಬೇಕು, ಎಲ್ಲರಿಗೂ ಶಿಕ್ಷಣ ಸಿಗ್ಬೇಕು ಅನ್ನೋ ಕಾರಣಕ್ಕ ಇಂಥ ಹಲವಾರು ಯೋಜನೆಗಳನ್ನ ಕೊಟ್ಟೈತ್ ನಗಣ್ಣ.
ಹಾ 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 ಹೌದು ಹೌದು. ಹ್ಮ್ ಹಾ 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 ಹೌದು.
ಅದಲ್ದ ನಿನ್ ಮಗಳನ್ನ ಮದ್ವಿ ಮಾಡ್ತೇನೆ ಮದ್ವಿ ಮಾಡ್ತೇನೆ ಅಂತ ಅಂತೀಯಲ್ಲ, ಇವತ್ತು ಎಷ್ಟೋ ಜನರಿಗೆ ಕನ್ಯೆ ಸಿಗೋಲ್ಲ.
ಹಾ ಸಿದ್ಧ ಇಲ್ಲ. ಹಾ
ಹಂಗಾಗಿ ಎಷ್ಟೋ ಜನ ಖಾಲಿ ಅದ.
ಅದಕ್ಕೆ ನಾವೆಲ್ಲ ಏನ್ ಮಾಡ್ಬೇಕಾಗಿತ್ತು ಅಂತಂದ್ರ ಹೆಣ್ಣು ಗಂಡು ಅಂತಕ್ಕಂಥ ಭೇದ ಭಾವ ಮಾಡ್ದನ ಎರಡು ಮಂದಿನ ಚೆಂದಾಗಿ ಬೆಳೆಸ್ಬೇಕು.
ಹೌದು.
ಎರಡು ಕಣ್ಣು ನಮ್ಮವು. ಅದಕ್ಕೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎದೆಗೆ ಬಿದ್ದ ಅಕ್ಷರ, ಭೂಮಿಗೆ ಬಿದ್ದ ಬೀಜ ಒಂದಲ್ಲ ಒಂದ್ ದಿವಸ ಫಲ ಕೊಟ್ಟ ಕೊಡ್ತದಂತ.
ಅಂತ ಮಾತು ನೋಡಿ. ಗುರುಗಳ ಬುದ್ಧಿಗೆ ಯಾವ ಜ್ಞಾನದಾಗಿತ್ತಲ್ಲ ನನಗೆ ಇವತ್ತು ಸಾಲಿ ಗ್ರೌಂಡ್ನಾಗ ಆಗ್ತದೆ.
ಮಧ್ಯರಾತ್ರಿ.
ನೀವು ಹೇಳಿದ್ದು ನೂರಕ್ಕೆ ನೂರು ಸತ್ಯ. ಯಾಕಂತಂದ್ರ ನಮ್ಮ ತಲೆಯಾಗ ಏನೈತಿ ಅಂತಂದ್ರ ಗಣ ಮಗ ಸಾಲಿ ಬಿಡಿಸ್ಬಿಟ್ರ ಸಾಲಿ ಬಿಡಿಸ್ಬಿಟ್ರ ಅಂತ ನಮ್ಮ ತಲೆಯಾಗ ಐತಿ. ಅಲ್ರಿ ನನ್ನ ಮಗ ಸಾಲಿ ಕಲ್ತ ಕಲ್ತ ಯಾಕ ನಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆದಂಗ.
ಯಾಕೆ ಆಗ್ಬಾರ್ದು?
ನನ್ನ ಮಗ ಯಾಕೆ ಎಲ್ಲ ಸಾಲಿಗೆ ಮಸ್ತರಾಗಿ ಬರಬಾರ್ದು?
ಯಾಕೆ ಬರ್ಬಾರ್ದು?
ನನ್ನ ಮಗ ಯಾಕೆ ಕಿತ್ತೂರು ರಾಣಿ ಚೆನ್ನಮ್ಮ ಆದಂಗ ಆಗ್ಬಾರ್ದು?
ಯಾಕೆ ಆಗ್ಬಾರ್ದು?
ನನ್ನ ಮಗಳ ಯಾಕೆ ಒಣಗಿ ಹೋದಂಗ ಆಗ್ಬಾರ್ದು?
ಯಾಕೆ ಆಗ್ಬಾರ್ದು?
ನನ್ನ ಮಗಳು ಯಾಕೆ ಗುರುಮಾತಿರೋದಂಗ ಆಗ್ಬಾರ್ದು?
ಯಾಕೆ ಆಗ್ಬಾರ್ದು?
ಅದಕ್ಕೆ ಗುರುಗಳ ಇಷ್ಟು ಮಂದಿ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನನ್ನ ಮಕ್ಕಳನ್ನ ನಾ ಸಾಲಿ ಬಿಡ್ಸಂಗಿಲ್ಲ. ನಮ್ಮ ತಲೆಯಾಗ ಏನೈತೆ ಅಂದ್ರೆ ಗಣಮಗ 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 ಅನ್ನೋ ತಲೆ ಕುತ್ಕೊಂಡ್ಬಿಟ್ಟೈತಿ. ಗಂಡು ಬೇರೆ ಇಲ್ಲ, ಹೆಣ್ಣು ಬೇರೆ ಇಲ್ಲ. ಗೈಯನ ಮಾಡ್ತಂತಾರ ಗಣಮಗ ಆದ್ರ ಚಂದ ಈ ಸಾಲಿ ಕಲೀಲಿ, ಹೆಣ್ಮಗ ಬ್ಯಾಡ ಅಂತೀವಿ. ಗಣಮಗ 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 ಅಂತ ಬೆಳೆಸ್ತೀವಿ. ಒಂದ್ ದಿವ್ಸ ಜಾಡ್ಸಿ ಒದ್ದು ಹೊರಗೆ ಹಾಕ್ತಾನ. ಮಗಳು ಕರ್ಕೊಂಡು ಹೋಗಿ ಮಕ್ಕಳದಾಗ ಇಟ್ಕೊಂಡು ಜೋಪಾನ ಮಾಡಿ ನಾಳೆ ಸತ್ರ ಸುಡ್ಗಾಡ್ ಗಟ್ಟಿ ಮಟ್ಟ ಹೋಗಿ ಹೊಯ್ಕೆ ಅಂತ ಹಿಂದ್ಗುಟ್ಟಾದ್ರ ಬಂದು ಹೆಣ ಚಂದ ಮಾಡ್ತಾಳ. ಅದಕ್ಕ ಯಾರ ಮನ್ಯಾಗ ಹೆಣ್ಮಗ ಹುಟ್ಟ ಆ ಮನ್ಯಾಗ ಭಾಗ್ಯದ ಲಕ್ಷ್ಮಿ ಹುಟ್ಟದಂಗ. ಹೆಣ್ಣು ಹುಣ್ಣಲ್ಲಪ್ಪ, ಹೆಣ್ಣು ಬಾಯಿನ ಕಣ್ಣು ಅಂತ ಹೇಳಿದ್ರಲ್ಲ ಗುರುಗಳ, ನನ್ನ ಮಗಳು ಸಾಲಿ ಕರೀಲಿ, ನನ್ನ ಮಗ ನನ್ನ ಮಗಳು ಚಂದಾಗಿ ಸಾಲಿ ಕಲ್ತು ಅವ್ರ ಕಾಲ್ ಮ್ಯಾಗ ಅವ್ರು ನಿಂತ್ಕೊಂಡು ಮುಂದೆ ಅವ್ರು ಯಾವ ವಿಚಾರ ಮದುವೆ ಆಗ್ಲಿ, ನಾನು ನನ್ನ ಹೆಂಡತಿ ದುಡ್ಕೊಂಡ್ ತಿಂತೀವಿ.
ಅಲ್ಲ, ಕುಡ್ಕೊಂಡ್ ತಿಂತೇವೆಲ್ಲ.
ದುಡ್ಕೊಂಡು
ದುಡ್ಕೊಂಡು. ಹಾ ಹಾ ಹಾ. ಕುಡ್ದೋರ್ ಆಸ್ತಿ ಹಿಡ್ದೋರು ಜಾಸ್ತಿ ಅಂತ.
ನಂದು ಮೂರ್ ಎಕರೆ ಹೋಗೈತಿ.
ಹೋಗೈತೆ ನಗಣ್ಣ, ಇನ್ನು ಎಲ್ಲ ಹೊಕ್ಕತಿ.
ಹೌದೌದು.
ಈಗ ತಿಳ್ಕೊಂಡ್ರ ಚಲೋ ಆಕತಿ, ಇಲ್ಲಂದ್ರ ಎಲ್ಲ ಹೊಕ್ಕತಿ.
ಹೌದೌದು.
ಅದಕ್ಕೆ ನಾವು ಮಕ್ಕಳ ಮುಂದ ಮನ್ಯಾಗ ಯಾವುದೇ ರೀತಿಯ ದುಶ್ಚಟಗಳನ್ನ ಮಾಡೋದಾಗಿರ್ಬೋದು, ತಂಬಾಕ್ ಹಾಕೊಳ್ಳೋದಾಗಿರ್ಬೋದು, ಎಲ್ಲಡಿಕೆ ಹಾಕೊಳ್ಳೋದಾಗಿರ್ಬೋದು, ಮಕ್ಕಳ ಮುಂದೆ ಮೊಬೈಲ್ ನೋಡೋದಾಗಿರ್ಬೋದು, ಅವ್ರ ಮುಂದೆ ಟಿವಿ ನೋಡೋದಾಗಿರ್ಬೋದು, ನಾವು ಕಮ್ಮಿ ಮಾಡಿದ್ರ ಮಕ್ಕಳು ಚಂದ ಇರ್ತಾರೆ.
ಮಾಡು ಹೌದು. ಹೌದು. ಚಂದ ಇರ್ತಾರೆ.
ನೋಡಿ, ನಾವು ಒಂದು ಹಬ್ಬ ಮಾಡಿದ್ವಿ ಅಂದ್ರೆ ಅವರು ಹಬ್ಬ ಮಾಡ್ತಾರೆ.
ಹಬ್ಬ ಮಾಡ್ತಾರೆ.
ನಾವು ಮದ್ವಿ ಮಾಡಿದ್ರೆ ಅವರು ಗಂಡ ಹೆಂಡತಿಯಾಗಿ ಮದ್ವಿ ಮಾಡ್ತಾರೆ.
ಮದ್ವಿ ಮಾಡ್ತಾರೆ.
ಇಂಥವೆಲ್ಲ ನಮ್ಮನ್ನ ನೋಡಿ ಅವ್ರು ಅನುಕರಣೆ ಮಾಡ್ತಾರೆ.
ಹೌದು.
ಆದ್ರ ನಾವು ಎಲ್ಲರೂ ಹೊರಗೆ ಮಾಡುವಿಲ್ಲ, ಮಾಡಬೇಡ ಮಾಡಬೇಡ ಅಂತೇವಿ. ಹೊರಗೆಲ್ಲರೂ ಮಾಡ್ಕೋ, ಆದ್ರ ಮಕ್ಕಳ ಮುಂದೆ ಅಂತದ್ ಯಾವ್ದು ಮಾಡಬೇಡ.
ಮಕ್ಕಳ ಮುಂದೆ ಚಲೋ ಆಯ್ತು ಆಯ್ತು. ಗುರು ಗುರು ನಮ್ಮ ಸಾಲಿ ಬಂದು ಬಹಳ ಚಂದ ತಿಳಿಸಿ ಹೇಳಿದ್ರಿ. ಇನ್ನು ಬಳಕೆ ಏನೈತಿಲ್ಲ, ನಮ್ಮ ಮಕ್ಕಳು ನೋಡ್ರಿ, ನಮ್ಮ ಸಾಲಿ ಎಷ್ಟ್ ಚಂದ ಐತಿ ನಿಜವಾಗ್ಲೂ ಅಂತ. ಈ ಸಾಲಿ ನೋಡಿ ಹತ್ತು ಹೊಡ್ಕೊಂಬುದಾಗ ಆಗ್ತದೆ.
ಹೌದೌದು.
ಬಹಳ ಚಂದ ಇರ್ತಾರ ಗುರುಗಳು, ಹಂಗಾದ್ರ ಗುರುಮಾತಿಯರ್ ಹಂಗಾದ್ರ ಬಹಳ ಚಂದ ಊಟ ಕೊಟ್ಟಾರ. ಊಟ ಕೊಟ್ಟು ಈ ಕೊಟ್ಟ ಸಾಲಿ ಇನ್ನೂ ಎತ್ತರವಾಗಿ ಬೆಳೀಲಿ ಗುರುಗಳು. ಒಂದ್ ಹಾಡು ಹೇಳ್ತೀರಿ?
ನೀ ಹಾಡು ಹೇಳ್ತೀರಿ?
ಹೇಳ್ರಿ.
ಆಡ ಹುಡುಗಿಗೆ ಯಾಕೆ ಕಾಡ ಹುಡುಗನು, ಗಿಳಿಯ ಜೊತೆ ಸೇರಿದಂತೆ ಗಿಡಗನು.
ಆಡೋ ಹುಡುಗಿಗ್ಯಾಕೆ ಕಾಡ ಹುಡುಗನು, ಗಿಳಿಯ ಜೊತೆ ಸೇರಿದಂತೆ ಗಿಡಗನು.
ಆಡ ಹುಡುಗಿಗೆ ಯಾಕೆ ಕಾಡ ಹುಡುಗನು, ಗಿಳಿಯ ಜೊತೆ ಸೇರಿದಂತೆ ಗಿಡಗನು.
ಆಡೋ ಹುಡುಗಿಗ್ಯಾಕೆ ಕಾಡ ಹುಡುಗನು, ಗಿಳಿಯ ಜೊತೆ ಸೇರಿದಂತೆ ಗಿಡಗನು.
ವಾಸಿಯ ಬಯಸಿಯ ಮದುವೆ ಮಾಡುತ್ತಾರ,
ವಯಸ್ಸಿಲ್ಲ ಬಯಸಿಲ್ಲ ಮದುವೆ ಮಾಡ್ತಾರ.
ವಯಸ್ಸಿಲ್ಲ ಬಯಸಿಲ್ಲ ಮದುವೆ ಮಾಡುತ್ತಾರ.
ವಯಸ್ಸಿಲ್ಲ ಬಯಸಿಲ್ಲ ಮದುವೆ ಮಾಡ್ತಾರ.
ಅರಿವಿಲ್ಲ ಗುರಿ ಇಲ್ಲವಳೇನು ಆಗುತ್ತಾಳ.
ಅರಿವಿಲ್ಲ ಗುರಿ ಇಲ್ಲವಳೇನು ಆಗುತ್ತಾಳ.
ಎಳೆ ವಯಸ್ಸಲ್ಲಿ ಎಳೆ ಮನಸ್ಸಲ್ಲಿ ಗಂಡನ ಕೂಡುತ್ತಾಳ.
ಎಳೆ ವಯಸ್ಸಲ್ಲಿ ಎಳೆ ಮನಸ್ಸಲ್ಲಿ ಗಂಡನ ಕೂಡುತ್ತಾಳ.
ಗಿಡಗನ ಬಾಯಿಗೆ ಗಿಣಿಯಾಗತಾಳ.
ಗಿಡಗನ ಬಾಯಿಗೆ ಗಿಣಿಯಾಗುತ್ತಾಳ.
ಆಡ ಹುಡುಗಿ ಯಾಕೆ ಕಾಡು ಹುಡುಗನು, ಗಿಳಿಯ ಜೊತೆ ಸೇರಿದ ಗಿಡಗನು.
ಆಡ ಹುಡುಗಿ ಯಾಕೆ ಕಾಡು ಹುಡುಗನು, ಗಿಳಿಯ ಜೊತೆ ಸೇರಿದ ಗಿಡಗನು.
ಎರಡು ವರ್ಷಕ್ಕೆ ಮದುವೆ ಮಾಡುತ್ತಾರ.
ಎರಡು ವರ್ಷಕ್ಕೆ ಮದುವೆ ಮಾಡ್ತಾರ.
ಎರಡು ವರ್ಷಕ್ಕೆ ತೊಟ್ಟಿಲ ತೂಗುತ್ತಾಳ.
ಎರಡು ವರ್ಷಕ್ಕೆ ತೊಟ್ಟಿಲ ತೂಗುತ್ತಾಳ.
ಮದುವೆ ವಯಸ್ಸಿಗೆ ಮುದುಕಿಯಾಗತಾಳ.
ಮದುವೆ ವಯಸ್ಸಿಗೆ ಮುದುಕಿಯಾಗುತ್ತಾಳ.
ಮದುವೆ ವಯಸ್ಸಿಗೆ ಮುದುಕಿಯಾಗತಾಳ.
ಮದುವೆ ವಯಸ್ಸಿಗೆ ಮುದುಕಿಯಾಗುತ್ತಾಳ.
ಗಿಡಗನ ಬಾಯಿಗೆ ಗಿಣಿಯಾಗತಾಳ.
ಗಿಡಗನ ಬಾಯಿಗೆ ಗಿಣಿಯಾಗುತ್ತಾಳ.
ಆಡ ಹುಡುಗಿ ಯಾಕೆ ಕಾಡು ಹುಡುಗನು, ಗಿಳಿಯ ಜೊತೆ ಸೇರಿದಂತೆ ಗಿಡಗನು.
ಆಡ ಹುಡುಗಿ ಯಾಕೆ ಕಾಡ ಹುಡುಗನು, ಗಿಳಿಯ ಜೊತೆ ಸೇರಿದ ಗಿಡಗನು.
ಓದೋ ವಯಸ್ಸಲ್ಲಿ ಓದಿಕೊಂಡು ಇರಬೇಕ.
ಓದ ವಯಸ್ಸಲ್ಲಿ ಇರಬೇಕ.
ಆಡ ವಯಸ್ಸಲ್ಲಾಡಿಕೊಂಡು ಇರಬೇಕ.
ಆಡ ವಯಸ್ಸಲ್ಲಾಡಿಕೊಂಡು ಇರಬೇಕ.
ಹದಿನೆಂಟರ ನಂತರ ಲಗ್ನ ಮಾಡಬೇಕ.
ಹದಿನೆಂಟರ ನಂತರ ಲಗ್ನ ಮಾಡಬೇಕ.
ಇಪ್ಪತ್ತೊಂದರ ನಂತರ ಮದುವೆ ಮಾಡಬೇಕ.
ಇಪ್ಪತ್ತೊಂದರ ನಂತರ ಮದುವೆ ಮಾಡಬೇಕ.
ಜೋಡಿಕೊಂಡು ಹಾಡಿ ಹಿಗ್ಗಿ ಹರಿಸಬೇಕ.
ಜೋಡಿಕೊಂಡು ಹಾಡಿ ಹಿಗ್ಗಿ ಹರಿಸಬೇಕ.
ಆಡ ಹುಡುಗಿ ಯಾಕೆ ಕಾಡ ಹುಡುಗನು, ಗಿಳಿಯ ಜೊತೆ ಸೇರಿದಂತೆ ಗಿಡಗನು. ಆಡ ಹುಡುಗಿ ಯಾಕೆ ಕಾಡ ಹುಡುಗನು, ಗಿಳಿಯ ಜೊತೆ ಸೇರಿದಂತೆ ಗಿಡಗನು. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.